Hello, ನಮಸ್ಕಾರ, ನಾನ್ Gayathri. Welcome to my channel Gayu's Glitz. ಹೇಳಿದ್ರೆ ತುಂಬಾ ಜನ ನನಗೆ ರಿಕ್ವೆಸ್ಟ್ ಮಾಡಿದ್ರಿ, ವರಮಹಾಲಕ್ಷ್ಮಿ ಪೂಜಾ ವಿಧಾನ ತಿಳಿಸ್ಕೊಡಿ ತಿಳಿಸ್ಕೊಡಿ ಅಂತ. ಹೌದು, ಇದು ಮೊದಲಿಂದ ಆಚರಣೆ ಮಾಡ್ಕೊಂಡ್ ಬಂದಿರೋದು. ಆದ್ರೂ ನಾನು ಮೆನ್ಷನ್ ಮಾಡಿ ಹೇಳ್ತೀನಿ, ಇದು ನಾನ್ ಆಚರಣೆ ಮಾಡ್ಕೊಂಡು ಬಂದಿರೋದು. ಸೊ ಪದ್ಧತಿನ ಬಿಟ್ಟು ನಾನು ಏನು ಮಾಡಿಲ್ಲ. ಸೊ ನಾನ್ ಫಾಲೋ ಮಾಡ್ಕೊಂಡ್ ಬಂದಿರೋ ಪದ್ಧತಿ ಏನಿದೆ ಅದನ್ನ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ.
ನಾನು ನಿಮಗೆ ಪೂಜೆ ವಿಧಾನನ ತಿಳಿಸ್ಕೊಡ್ತೀನಿ, ಹಾಗೆ ನಾನು ಆಚರಿಸೋ ರೀತಿಯಲ್ಲಿ ನಿಮಗೆ ಪೂಜೆ ವಿಧಾನ ತಿಳಿಸ್ಕೊಡ್ತೀನಿ. ಸೊ ಇದಕ್ಕೆ ಮತ್ತೆ ನೀವು ಕೇಳ್ಬಿಡಿ, ಇದು ಹಾಗಲ್ಲ ಇದು ಹೀಗಲ್ಲ ಅಂತ. ನಿಮ್ಮ ಮನೆಗಳಲ್ಲಿ ಪದ್ಧತಿಗಳು ಹೇಗಿರುತ್ತೋ ಅದೇ ರೀತಿ ನೀವು ಬಳಸಿದ್ರೆ ತುಂಬಾ ಒಳ್ಳೇದು.
ನೀವು ಪೂಜೆ ಮಾಡುವಾಗ ದೇವ್ರು ಲಕ್ಷ್ಮಿನ ಕೂರಿಸುವಾಗ ಲಕ್ಷ್ಮಿ ಪಶ್ಚಿಮದಲ್ಲಿ ಕೂರಿಸಿ ಪೂರ್ವನ ನೀವು ನೋಡಿದ್ರು ಓಕೆ, ಪೂರ್ವದಲ್ಲಿ ಕೂರಿಸಿ ನೀವು ಪಶ್ಚಿಮ ನೋಡಿದ್ರು ಓಕೆ. ಲಕ್ಷ್ಮಿನ ಕೂರಿಸುವಾಗ ನೀವು ಆಯ್ಕೆ ಮಾಡ್ಕೊಳ್ಳೋ ಜಾಗ ತುಂಬಾ ಮುಖ್ಯ. ದೇವ್ರ ಮನೆಯಲ್ಲೇ ಮಾಡಿದ್ರೆ ಇನ್ನ ಒಳ್ಳೇದು. ಆದ್ರೆ ವರಮಹಾಲಕ್ಷ್ಮಿ ಸ್ವಲ್ಪ ಅಲಂಕಾರ ಮಾಡಿ ನಾವೆಲ್ಲ ಮಾಡ್ತೀವಲ್ವಾ, ಸೊ ಆ ತರ ನೋಡ್ಕೊಂಡ್ರೆ ಆ ನಾನು ಹಾಲಲ್ಲೇ ಅಂದ್ರೆ ನನ್ನ ಲಿವಿಂಗ್ ರೂಮಲ್ಲೇ ನಾನು ಕೂರಿಸ್ತೀನಿ. ಆ ಸ್ವಲ್ಪ ಯೋಚನೆ ಮಾಡಿ, ಕೂರಿಸುವಾಗ ಬಾಗ್ಲಿನ ಎದುರುಗಡೆ, ನಮ್ಮ ಮೇನ್ ಡೋರ್ ಎದುರುಗಡೆ ಲಕ್ಷ್ಮಿನ ಕೂರಿಸ್ಬೇಡಿ, ಒಳ್ಳೇದಲ್ಲ. ಸೊ ಸ್ವಲ್ಪ ಜಾಗ ಬದಲಾಯಿಸಿ ಲಕ್ಷ್ಮಿನ ಬಾಗ್ಲ ಎದುರುಗಡೆ ಬಿಟ್ಟು ಬೇರೆ ಜಾಗದಲ್ಲಿ ಕೂರಿಸಿ. ಹಾಗೆ ದೇವ್ರು ಪೂರ್ವ ಕೂಡ ನೋಡ್ಬೋದು, ಪೂರ್ವ ಕೂಡ ನೋಡ್ಬೋದು. ಲಕ್ಷ್ಮಿನ ಕೂರಿಸುವಾಗ ಏನ್ ಪದ್ಧತಿ ನಾ ಹೇಳ್ತೀನಿ, ಪ್ಲೀಸ್ ಇದು ನಾನ್ ಫಾಲೋ ಮಾಡ್ಕೊಂಡ್ ಬಂದಿರೋದು. ಹಾಗೆ ನೀವು ನಿಮ್ಮ ಹಿರಿಯರು ಯಾರಾದ್ರೂ ಇದ್ರೆ ವಿಚಾರಿಸ್ಬೋದು. ನನ್ನ ನಾನ್ ಹೇಳಿದ್ರಲ್ಲಿ ತಪ್ಪಿದ್ರೆ ನನ್ನೂ ಕೂಡ ತಿದ್ದಬೋದು. ಹೇಗೆ ನಾನು ಪೂಜೆ ವಿಡಿಯೋ ಹಾಕಿದಾಗ ನನ್ನೆಲ್ಲ ತುಂಬಾ ವಿಷಯಗಳನ್ನ ನನ್ಗೆ ತುಂಬ ಸುಮಾರು ತಿಳುವಳಿಕೆಗಳನ್ನ ನನಗೆ ಹೇಳ್ಕೊಟ್ರಿ. ಹ್ಮ್ ಅದೇ ತರ ಇದ್ರಲ್ಲಿ ಏನಾದ್ರು ಚೇಂಜಸ್ ಇದ್ರೆ ದಯವಿಟ್ಟು ಧಾರಾಳವಾಗಿ ಹೇಳಿ, ನಾನು ಕಲ್ತ್ಕೋತೀನಿ. ಆ ಏನಂದ್ರೆ ಲಕ್ಷ್ಮಿ ಪೂಜೆ ಮಾಡುವಾಗ ಸ್ಪೆಷಲಿ ವರಮಹಾಲಕ್ಷ್ಮಿಗೆ ನಾವು ಅಲಂಕಾರನೇ ಮುಖ್ಯ. ನಾವು ತುಂಬಾ ಪ್ರಾಮುಖ್ಯತೆ ಕೊಡ್ತೀವಿ, ಡೆಕೋರೇಷನ್ಗೆ ತುಂಬಾ ಪ್ರಾಮುಖ್ಯತೆ. ಒಂದೊಂದು ವರ್ಷ ಒಂದೊಂದು ಥೀಮ್ ಇಟ್ಕೊಂಡು ಮಾಡೋರು ಕೂಡ ಇದಾರೆ. ನಾನು ಆತರ ಯಾವ ಥೀಮು ಇಟ್ಕೊಳ್ಳಲ್ಲ. ನನ್ನ ಹತ್ರ ಕೂಡ ಗೊಂಬೆ ಇದೆ. ಚಿಕ್ಕಪೇಟೆ, ಬ್ಯಾಂಗ್ಳೂರ್ ಚಿಕ್ಕಪೇಟೆಗೆ ಬಂದು ನಾನು ಗೊಂಬೆ, ಹಾಗೆ ಸೀರೆ ಉಟ್ಕೊಂಡು ರೆಡಿ ಇರುತ್ತಲ್ಲ ಆ ತರ ಗೊಂಬೆ, ಅದಕ್ಕೆ ಬೇಕಾಗಿರೋ ಒಡವೆಗಳು ಎಲ್ಲ ತಗೊಂಬಂದು ಇಟ್ಕೊಂಡಿದೀನಿ. ಹ್ಮ್ ಇವ ಈ ವರ್ಷ ಅಲ್ಲ, ನಾನು ಪ್ರತಿ ವರ್ಷ ಕೂರಿಸ್ತೀನಿ. ಅದೇ ತರ ನಾನು ತಂದಿಟ್ಕೊಂಡಿದ್ದೀನಿ. ನಾನೀಗ ಹೊಸದಾಗಿ ಏನು ಪರ್ಚೇಸ್ ಮಾಡುವಂಥದ್ದು ಏನೂ ಇಲ್ಲ. ನಾನು ಎಲ್ರಿಗೂ ಹೇಳ್ತೀನಿ, ದಯವಿಟ್ಟು ಕೊಂಡ್ಕೊಳಕ್ ಹೋಗ್ಬೇಡಿ ಈ ವರ್ಷ. ಸರಳವಾಗಿ, ದಯವಿಟ್ಟು ಸರಳವಾಗಿ ಮಾಡಿ. ನನ್ನ ಹತ್ರ ಗೊಂಬೆ ಇದೆ, ನಾನು ಕೂರಿಸಿ ನಿಮ್ಗೆ ತೋರಿಸ್ತೀನಿ. ನಿಮ್ಗೆಲ್ಲ ತೋರ್ಸೋಕೋಸ್ಕರನಾದ್ರೂ ಕೂರಿಸ್ತೀನಿ. ಆ ಪೂಜೆ ವಿಧಾನ ಬರೋಣ. ನೀವು ಆಯ್ಕೆ ಮಾಡ್ಕೊಳ್ಳೋ ಜಾಗ ತುಂಬಾ ಮುಖ್ಯ ಆಗುತ್ತೆ. ದಯವಿಟ್ಟು ನಾನು ನಿಮ್ಗೆ ಹೇಳ್ತೀನಿ, ನಾವು ಇದು ಸೆಂಟರ್ ಟೇಬಲ್ ಏನಿರುತ್ತಲ್ಲ, ಸೆಂಟರ್ ಟೇಬಲ್ ಅಲ್ಲಿ ತಿಂಡಿ ತಿಂತೀವಿ, ಕೆಲವೊಂದು ಟೈಮ್ ಕಾಫಿ ಕುಡಿತೀವಿ, ಡೈನಿಂಗ್ ಟೇಬಲ್ ಮೇಲೆ ಊಟ ಮಾಡ್ತೀವಿ.
ನಮ್ಮ ಮನೆಯಲ್ಲಿ ಹಿರಿಯರು ಗಣಪತಿ ಕೂರ್ಸಕ್ಕೆ ಅಂತ ಒಂದು ಟೇಬಲ್ ಮಾಡಿಸಿಟ್ಟಿದ್ದಾರೆ. ಆ ಟೇಬಲ್ ಹೆಸರು ಗಣಪತಿ ಟೇಬಲ್. ಮಂಟಪ ಮಂಟಪ ಇದೆ, ಮಂಟಪದ ಹೆಸರು ಕೂಡ ಗಣಪತಿ ಮಂಟಪ ಅಂತಾನೆ ಕರಿತೀವಿ. ಯಾಕಂದ್ರೆ ಮೊದ್ಲಿಂದನೂ ಗಣಪತಿ ಕೂರ್ಸೋ ಪದ್ಧತಿ ಇರೋದ್ರಿಂದ, ನಡ್ಕೊಂಡ್ ಬಂದಿರೋದ್ರಿಂದ ಆ ಪದ್ಧತಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆ ಒಂದು ಟೇಬಲ್ ನ ಪೂಜೆಗಂತಾನೆ ಮೀಸಲಾಗಿಟ್ಟಿದೀವಿ. ನಾನು ನನ್ನ ವರ್ಕಿಂಗ್ ಟೇಬಲ್ ಅಂತ ನಿಮ್ಗೆ ಒಮ್ಮೆ ತೋರಿಸಿದ್ದೆ. ಲ್ಯಾಪ್ಟಾಪ್ ಇಟ್ಟು ನಾನು ವರ್ಕ್ ಮಾಡ್ತೀನಲ್ಲ, ಆ ಆ ಟೇಬಲ್ ಪೂಜೆ ಟೇಬಲ್ ಅದು. ಅದನ್ನ ಅಲ್ಲಿ ನಾವು ಯಾವ ಕಾರಣಕ್ಕೂ ಊಟ ತಿಂಡಿ ಏನು ವಸ್ತುಗಳನ್ನು ಅಲ್ಲಿ ತಗೊಂಡೋಗಲ್ಲ, ಇವನ್ ನೀರ್ ಕೂಡ ಅದ್ರ ಮೇಲೆ ಇಡಲ್ಲ, ಅದು ಪೂಜೆಗಂತಾನೆ. ಸೊ ನಿಮ್ಮ ಮನೆಯಲ್ಲಿ ನಿಮ್ಮ ಡೈನಿಂಗ್ ಟೇಬಲ್ ಮಾತ್ರ ಇರೋದು, ನಾನು ಎಲ್ಲಿ ಕೂರಿಸ್ಲಿ ಅನ್ನೋದಾದ್ರೆ ದಯವಿಟ್ಟು ಒಂದು ಮಣೆ ಇಟ್ಟು ಕೂರಿಸಿ. ಡೈನಿಂಗ್ ಟೇಬಲ್ ಮೇಲೆ ಕೂರ್ಸೋದು ನಿಮಗೆ ಇಷ್ಟ ಇದ್ರೆ ಅದ್ರ ಮೇಲೆ ಒಂದು ಬಟ್ಟೆ ಹಾಸಿ, ಬಟ್ಟೆ ಮೇಲೆ ಒಂದು ಮಣೆನ ಇಟ್ಟು, ಕಟ್ಟಿಗೆಯ ಒಂದು ಮಣೆನ ಇಟ್ಟು ಅದ್ರ ಮೇಲೆ ನೀವು ಕೂರಿಸಿ. ಇವಾಗೆಲ್ಲ ಆರ್ಟಿಫಿಷಿಯಲ್ ಸಿಲ್ವರ್ ಮಣೆ ತರ್ತಿರಲ್ವ, ಆರ್ಟಿಫಿಷಿಯಲ್ ಸಿಲ್ವರ್ದು ಕೂರಿಸ್ಬೇಡಿ. ಅದು original ವುಡ್ ಅಲ್ಲ, original ಮೆಟಲ್ ಅಲ್ಲ. ಆ ನಿಮ್ಗೆ ಪೂಜೆಗೆ ಬೇಕಾದ ಮೂರು ಪ್ರಮುಖ ವಸ್ತುಗಳು ಬೆಳ್ಳಿ, ನಮ್ಮ ಶಕ್ತಿಗನುಸಾರ ಬೆಳ್ಳಿ ಇಲ್ವಾ ಹಿತ್ತಾಳೆಗೋಗಿ, ಹಿತ್ತಾಳೆನೂ ಕಷ್ಟ, ತಾಮ್ರ ತಗೊಳ್ಳಿ. ಸೊ ಇಷ್ಟೊಂದು ನಾವು ಮಾಡ್ಬೋದು. ಸ್ಟೀಲ್ ವಸ್ತುಗಳಲ್ಲಿ ಪೂಜೆ ಮಾಡಬೇಡಿ. ವರಮಹಾಲಕ್ಷ್ಮಿ ಸ್ಪೆಷಲಿ ಸ್ಟೀಲ್ ವಸ್ತುಗಳನ್ನ ಬಳಸಿ ನೀವು ಯಾವುದೇ ಪೂಜೆ ಮಾಡಬೇಡಿ. ಓಕೆ, ಗೊತ್ತಾಯ್ತಲ್ಲ? ಸೊ ನೀವು ಪೂಜೆ ಮಾಡೋ ಜಾಗ ತುಂಬಾ ಮುಖ್ಯ ಆಗುತ್ತೆ. ಅದೇ ಕೂರ್ಸುವಾಗ ಈಗ ಪ್ರತಿಷ್ಠಾಪನೆ ಮಾಡೇ ಮಾಡ್ತೀವಲ್ಲ ನಾವು, ಮೊದಲಿಗೆ ವಿಘ್ನೇಶ್ವರ ವಿಘ್ನೇಶ್ವರ ಇಲ್ಲದೆ ಯಾವ ಪೂಜೆನೂ ಇಲ್ಲ. ಆ ವಿನಾಯಕನಿಗೆ ಮೊದಲ ಆದ್ಯತೆ. ಸೊ ನೀವು ಒಂದು ವೀಳ್ಯದೆಲೆಯಲ್ಲಿ ಒಂದು ಹಸುವಿನ ಸಗಣಿ ತಂದು ಅದರಲ್ಲಿ ವಿಘ್ನೇಶ್ವರನ ಮಾಡಿ ಇಪ್ಪತ್ತೊಂದು ಗರಿಕೆ ಸಿಕ್ಸಿ ಅದನ್ನ ಫಸ್ಟ್ ಪ್ರತಿಷ್ಠಾಪನೆ ಮಾಡ್ಬಿಟ್ಟು ಆಮೇಲೆ ವರಮಹಾಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡಿ. ಇನ್ನೊಂದು, ನಾನು ಸುಮಾರು ಮನೆಗಳಲ್ಲಿ ನಾನ್ ನೋಡಿದೀನಿ, ಗೊಂಬೆ ತಂದಿರ್ತೀವಲ್ಲ, ಅದೇ ವರಮಹಾಲಕ್ಷ್ಮಿ. ಹೇಗಾಗತ್ತೆ? ಆ ಗೊಂಬೆ ಒಳಗಿರೋ ಒಂದ್ ಚಂಬು ನಾನ್ ತೋರಿಸ್ತೀನಿ, ಅದ್ರಲ್ಲಿ ಒಂದ್ ಚಂಬಿಟ್ಟಿರ್ತಾರೆ. ಚಂಬಿಟ್ಟು ಯಾವುದೇ ಕಾರಣಕ್ಕೂ ವರಮಹಾಲಕ್ಷ್ಮಿನ ಮಾಡ್ಬಿಡಿ, ಯಾವ ಪೂಜೆನೂ ಮಾಡ್ಬಿಡಿ ಚಂಬಿಟ್ಬಿಟ್ಟು. ಲಕ್ಷ್ಮೀ ಪೂಜೆಗಳು ಸ್ಪೆಷಲಿ ಚಂಬನ್ನ ಕಾಶಿ ಯಾತ್ರೆಗೆ ಬಳಸ್ತಾರೆ, ಚಂಬನ್ನ ಲಕ್ಷ್ಮೀ ಪೂಜೆಗೆ ಬಳಸಬಾರ್ದು. ಚಂಬನ್ ಬದ್ಲಿ ಕೊಡ ಇಡಿ, ಯಾವುದೇ ಕೊಡಪಾನ ಇದ್ರೂ ಪರವಾಗಿಲ್ಲ. ಗೊಂಬೆನ ವರಮಹಾಲಕ್ಷ್ಮಿ ಅಂತ ದಯವಿಟ್ಟು ಅನ್ಬೇಡಿ. ಯಾಕಂದ್ರೆ ಗೊಂಬೆ ಒಳಗಿರುತ್ತಲ್ಲ ಒಂದು ಚಂಬು ಇಟ್ಬಿಟ್ಟು ಸೀರೆ ಉಡ್ಸಿರ್ತಾರೆ, ಆ ಚಂಬು ಹಿತ್ತಾಳೆನೂ ಅಲ್ಲ ತಾಮ್ರನೂ ಅಲ್ಲ, ಅದು ಕಬ್ಬಣಕ್ಕೆ ಒಂದು ಮೆಟಲ್ ಕೋಟಿಂಗ್ ಮಾಡಿದ್ದಾರೆ. ಸೊ ಆ ಚಂಬನ ದಯವಿಟ್ಟು ಪೂಜೆ ಬಳಸ್ಬೇಡಿ, ಅದನ್ನ ಅಲಂಕಾರ ಮಾಡಿ ಇಟ್ಕೊಳ್ಳಿ. ಆದ್ರೆ ಒಂದು ಕೊಡಪಾನ ಇಟ್ಟು ವರಮಹಾಲಕ್ಷ್ಮಿ ಪ್ರತಿಷ್ಠಾಪನೆ ಮಾಡುವಾಗ ಒಂದು ಕೊಡಪಾನ ಇಟ್ಟು ಆಹ್ವಾನ ಮಾಡೋದೇ ಒಳ್ಳೇದು. ಗಣಪತಿ ಇಟ್ಟು, ಗಣಪತಿ ಆದ ನಂತರ ನೀವು ಒಂದು ಎಲೆ, ಎಂತ ಎಲೆ ತೋರಿಸ್ತೀನಿ, ಇದನ್ನ ಮುದುಕದ ಎಲೆ ಅಂತ ಕರಿತೀವಿ. ಮುದುಕದ ಎಲೆ. ಈ ಮುದುಕದ ಎಲೆ ಇದರಲ್ಲಿ ಇದನ್ನ ಇಸ್ತ್ರಿ ಎಲೆ ಅಂತಾನೂ ಕರೀತಾರೆ. ನಾವು ಚಿಕ್ಕವರಿರುವಾಗ ಇದನ್ನ ಇಸ್ತ್ರಿ ಎಲೆ ಅಂತ ಕರಿತಾ ಇದ್ವಿ. ಮೊದ್ಲೆಲ್ಲ ನಾವು ಚಿಕ್ಕವರಿರುವಾಗ ಯಾವ ಮದ್ವೆಗೆ ಹೋದ್ರು ಇದ್ರಲ್ಲಿ ಇರ್ತಿತ್ತು ಊಟ. ಇವಾಗೆಲ್ಲ ತುಂಬಾ ಆರ್ಟಿಫಿಷಿಯಲ್ ಬಂದ್ಬಿಟ್ಟಿದೆ ಪೇಪರ್ದೆಲ್ಲ. ಇದು natural ಎಲೆ. ಈ ಮುದುಕದ ಎಲೆನ ಇಟ್ಟು ಇದ್ರ ಮೇಲೆ ಭತ್ತನ ಹಾಕಿ ಆ ಭತ್ತದಲ್ಲಿ ನೀವು ಲಕ್ಷ್ಮಿಯ ಕೊಡವನ್ನು ಇಡ್ಬೇಕು.
ಮುದ್ಕದ ಎಲೆ ಯಾಕೆ ಅಂದ್ರೆ ಬಾಳೆ ಎಲೆ ನಾವು ಊಟಕ್ಕೆ ಬಳಸ್ತೀವಿ. ಸೊ ಇದು ಈ ಮುದ್ಕದ ಎಲೆ ಮರದಲ್ಲಿ ಸರ್ಪಗಳು ವಾಸವಾಗಿರ್ತವೆ. ಸರ್ಪ ಅಂದ್ರೆ ಆ ಲಕ್ಷ್ಮಿ, ವಿಷ್ಣು, ವಿಷ್ಣು ಆ, ವಾಸಸ್ಥಳ. ಸರ್ಪ ಅಂದ್ರೆ ಸಮುದ್ರದ ತಳದಲ್ಲಿ ಸರ್ಪಗಳ ಇದ್ರಲ್ಲಿ ವಿಷ್ಣು ಇರ್ತಾರೆ. ಸೊ ವಿಷ್ಣು ಪತ್ನಿ ಲಕ್ಷ್ಮಿ ಆಗಿರೋದ್ರಿಂದ ಈ ಮುದ್ಕದ ಎಲೆ ತುಂಬಾ ಶ್ರೇಷ್ಠ. ನೀವೊಂದು ಹಿತ್ತಾಳೆ ತಟ್ಟೆ ಅಥವಾ ಏನಾದ್ರು ಇಡಿ, ಅಥವಾ ಮಣೆ ಮೇಲೆ ಡೈರೆಕ್ಟ್ ಆಗಿ ಇದನ್ನ ಇಟ್ಟು ಇದ್ರ ಮೇಲೆ ಭತ್ತ ಹಾಕಿ, ಭತ್ತದ ಮೇಲೆ ನೀವು ಒಂದು ಕೊಡಪಾನನ ಇಡಬೇಕು. ಕೊಡಪಾನದ ವಿಷಯಕ್ಕೆ ಬಂದ್ರೆ ಬೆಳ್ಳಿ ಕೊಡ ಇದ್ರೆ ಒಳ್ಳೇದು, ಇಲ್ಲದೆ ಇದ್ರು ಏನು ತೊಂದರೆ ಇಲ್ಲ. ನಾವೆಲ್ಲಿಂದ ತರೋಣ ಅಂತ ಚಿಂತೆ ಮಾಡ್ಬೇಡಿ. ಬೆಳ್ಳಿ ಕೊಡ ಬೇಕಂತಿಲ್ಲ, ಹಿತ್ತಾಳೆ ಕೊಡ ಇದ್ರೂನು ತುಂಬಾ ಒಳ್ಳೇದು. ಇಲ್ವಾ ಚಿಂತೆ ಮಾಡ್ಬೇಡಿ. ಇದ್ರಲ್ಲಿ ನೀರ್ ಇದೆ, ತುಂಬಿದ್ದು ಕೊಡ ದೇವ್ರ ಮೇಲೆ ಇಟ್ಟಿರ್ತಾರೆ, ಅದನ್ನ ತಂದೆ ತೋರ್ಸಕ್ಕೆ. ನೀವು ನೋಡಿ ಪುಟಾಣಿ ಕೊಡ, ಹೌದು ಪುಟಾಣಿ ಕೊಡ ನೋಡಿ, ನೋಡಕ್ಕೆ ಚೊಂಬಿನ ಆಕಾರದಲ್ಲಿಲ್ಲ, ಇದು ಕೊಡಪಾನದ ಆಕಾರದಲ್ಲಿದೆ. ಇದೇ ತುಂಬಾ ಮುಖ್ಯ. ನೀವು ಆಯ್ಕೆ ಮಾಡ್ಕೊಳ್ಳುವಾಗ, ಕೊಂಡ್ಕೊಂಡು ಬರುವಾಗ ಕೊಡಪಾನದ ಆಕಾರದಲ್ಲಿರೋ ಒಂದು ಕೊಡನೇ ತರಬೇಕು ಹೊರತು ಚಂಬುನ ತಂದು ಲಕ್ಷ್ಮೀ ಪೂಜೆ ಮಾಡ್ಬೇಡಿ. ಇದು ಪುಟಾಣಿ ನೋಡಿ, ನಿಮ್ಗೆ ಶಕ್ತಿ ಅನುಸಾರ ಅಂದ್ರೆ ಇಷ್ಟು ತರಕಂತೂ ಸಾಧ್ಯ ಆಗುತ್ತಲ್ವಾ? ಇಷ್ಟೊಂದು ಚಿಕ್ಕ ಕೊಡಪಾನನ ತಂದು ಐದು ವಿಳ್ಯದೆಲೆನೇ ಇಡ್ಬೇಕು. ಐದು ಎಲೆನ ಇಟ್ಟು ನೀವು ಹ್ಮ್ ವಿಳ್ಯದೆಲೆನೇ ಇಡ್ಬೇಕು ಅಂತಿಲ್ಲ, ಮಾವಿನ ಎಲೆ ಕೂಡ ತುಂಬಾ ಶ್ರೇಷ್ಠ. ಮಾವಿನ ಎಲೆ ತುಂಬಾ ತುಂಬಾ ಶ್ರೇಷ್ಠ. ಐದು ಮಾವಿನ ಎಲೆನ ಇಡ್ಬೇಕಾಗುತ್ತೆ. ಒಳಗಡೆ ನೀರ್ ತುಂಬಿಸಿ, ನಾ ಏನ್ ಮಾಡ್ತೀನಿ ಹೇಳ್ತೀನಿ, ಅದ್ರಲ್ಲಿ ಹಾಲು ತುಪ್ಪ ತಗೊಂಡು ನಮ್ಮನೆ ನೀರ್ ಬರುತ್ತಲ್ಲ ಆ ಜಾಗದಲ್ಲಿ ಹಾಲು ತುಪ್ಪ ಹಾಕಿ ಅದ್ರಲ್ಲಿ ಒಂದು ತುಂಬಿದ ಕೊಡ, ಶುಕ್ರವಾರ ತುಂಬಿದ ಕೊಡ ಇಟ್ಕೊಂಡು ಮನೆ ಒಳಗಡೆ ಬಂದು ಆ ತುಂಬಿದ ಕೊಡಕ್ಕೆ ಒಳಗಡೆ ಬಂದ್ಮೇಲೆ ಒಂದು ಬೆಳ್ಳಿ ನಾಣ್ಯ ಹಾಕ್ತೀನಿ. ಬೆಳ್ಳಿ ನಾಣ್ಯ ಇಲ್ಲ ನಮ್ಮ ಹತ್ರ ಅನ್ನೋದಾದ್ರೆ ಐದು ರೂಪಾಯಿ ಕಾಯಿನ್, ಹಿತ್ತಾಳೆ ಕಾಯಿನ್ ಇವಾಗ ಗವರ್ಮೆಂಟ್ ಬಿಟ್ಟಿದೆ ಅಲ್ಲ ಐದು ರೂಪಾಯಿ ಕಾಯಿನ್, ಆ ಕಾಯಿನ್ ಹಾಕಿ. ಹಾಕ್ಬಿಟ್ಟು ಆ ಒಂದು ಬೇರ್ ಬರುತ್ತೆ, ಅದು ಆ ಹೆಸರು ನಂಗೆ ಮರ್ತೋಗಿದೆ, ಅಮ್ಮ ಕೊಟ್ಟಿದ್ದಾರೆ, ಬೇರಿದೆ ಎಷ್ಟೊಂದು, ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್. ಇದು ಒಂದ್ ಪಾರ್ಟಲ್ಲಿ ನಿಜವಾಗ್ಲೂ ಮುಗಿಯಲ್ಲ, ಎರಡನೇ ಪಾರ್ಟಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಅದು ಯಾವ ಬೇರು ಅಂತ. ಅದು ಚೂರು ಹಾಕ್ಬೇಕು, ಯಾಕಂದ್ರೆ ಲಕ್ಷ್ಮಿನ ಎಳ್ಕೊಂಡು ಹೋಗೋಕೆ ರಾಕ್ಷಸರೆಲ್ಲ ಬರ್ತಾರೆ. ಸೊ ಆ ಟೈಮಲ್ಲಿ ಆ ಬೇರಿದ್ರೆ ಎದುರ್ಕೊಂಡು ಹೋಗ್ತಾರಂತೆ, ಇದು ಪುರಾಣದಲ್ಲಿದೆ, ನಾನ್ ಫಾಲೋ ಮಾಡ್ತೀನಿ. ಅದನ್ನ ಹಾಕಿ ಹಾಗೆ ಒಂದು ದ್ರಾಕ್ಷಿನೋ ಅಥವಾ ಒಂದು ಹ್ಮ್ ಏನ್ ಹೇಳ್ತಾರಲ್ಲ ಅಡಿಕೆ, ಅರಿಶಿನದ ಕೊಂಬು ಇದನ್ನು ಹಾಕಿ ಹಾಕಿ ಆ ನೀರಿನ ತುಂಬಿದ್ದ ಕೊಡನ ಪ್ರತಿಷ್ಠಾಪನೆ ಮಾಡಿ. ಗಣಪತಿ ಆಲ್ರೆಡಿ ಇಟ್ಟಿರ್ತೀರಾ, ಈಗ ಇದನ್ನ ಇಡ್ತೀರಾ. ಇಟ್ಟ ಮೇಲೆ ಐದು ಮಾವಿನ ಎಲೆ ಇಟ್ಟು ಒಂದು ತೆಂಗಿನಕಾಯಿ ತಗೊಂಡು clean ಮಾಡ್ಕೊಂಡು, ತೆಂಗಿನಕಾಯಿಗೆ ಮೇಲೆ ಮೂರ್ ಕಣ್ಣಿರುತ್ತೆ, ಪರಮೇಶ್ವರ ಅಂತೀವಲ್ಲ ನಾವು, ಮೂರ್ ಕಣ್ಣಿರುತ್ತೆ. ಆ ತೆಂಗಿನಕಾಯಿ ಮೂರ್ ಕಣ್ಣು ಕಾಣಿಸದೇ ಇರೋ ರೀತಿಯಲ್ಲಿ ಜುಟ್ಟು ತೆಗಿಬೇಕು. ಕಣ್ಣೆಲ್ಲ ಕಾಣಿಸ್ತಾ ಇರುತ್ತೆ, ಎಲ್ಲ ಒಂಚೂರು ಜುಟ್ಟು ಉಳ್ಕೊಂಡಿರುತ್ತೆ, ಅಂತ ಕಾಯಿನ ಬಳಸ್ಬೇಡಿ. ಚೆನ್ನಾಗಿ ಜುಟ್ಟಿರ್ಬೇಕು, ಆ ಮೂರು ಕಣ್ಣು ಮುಚ್ಕೊಂಡಿರ್ಬೇಕು, ಆ ತರ ಜುಟ್ಟಿರ್ಬೇಕು. clean ಮಾಡ್ಕೊಂಡ್ಬಿಟ್ಟು ತೊಳೆದು ಅರಶಿನ ಚೆನ್ನಾಗಿ ಹಚ್ಚಿ ಅದಕ್ಕೆ ಕುಂಕುಮನ ಹಚ್ಬೇಕು. ಯಾವ ರೀತಿ ಕುಂಕುಮ ಹಚ್ಬೇಕು ನಿಮ್ಗೆ ಡೆಮೋ ಬೇಕಾದ್ರೆ ನಾನು ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅದು ಲಕ್ಷ್ಮಿಗೆ ತುಂಬಾ ಶ್ರೇಷ್ಠ, ಅದೇ ತರ ಕುಂಕುಮ ಹಚ್ಬೇಕಂತೆ. ಸೊ ಆ ತೆಂಗಿನಕಾಯಿನ ಇಟ್ಟು ಸೊ ನಿಮ್ಗೆ ಲಕ್ಷ್ಮಿ ಪ್ರತಿಷ್ಠಾಪನೆ ಆಯ್ತು. ಇಟ್ಟ ತಕ್ಷಣ ಹ್ಮ್ ನೀವು ಅದಕ್ಕೆ ಹಸಿ ದಾರ ಅಂತ ಹೇಳ್ತಾರೆ. ಅಂದ್ರೆ ನಾವು ಕಂಕಣ ಅಂತ ಹೇಳ್ತೀವಿ, ನಮ್ಮ ಸೈಡ್ ಎಲ್ಲ ಕಂಕಣ ಮಾಡ್ತೀವಿ ನಾವು. ವೀಳ್ಯದೆಲೆ ಹಾಗೆ ಒಂದು ಹೂ ಇಟ್ಬಿಟ್ಟು ಕಟ್ಟಿ ಐದೆಳೆ ದಾರನ ಕಂಕಣ ಮಾಡ್ತೀವಿ, ಅಥವಾ ಒಂಬತ್ತೆಳೆ ಕೂಡ ಮಾಡ್ಬೋದು. ಅದನ್ನ ಮಾಡಿ ನೀವು ಫಸ್ಟ್ ಕೊಡಪಾನಕ್ಕೆ ಕಟ್ಟಿ. ಮುಖ ಹಾಕ್ಬೇಕು ದೇವರಿಗೆ ಅನ್ನೋದೇ ಆದ್ರೆ ನೀವು ಯಾವ ತರದ್ದು ಬೇಕಾದ್ರೆ, ಆಮೇಲೆ ನಿಮ್ಗೆ ಹೊರಗಡೆ ಎಲ್ಲ ಕಲರ್ಫುಲ್ ಮುಖ ಸಿಗುತ್ತೆ, ಯೆಲ್ಲೋ ಕಲರ್ ಇರೋದೊಂದು ಮುಖ ಸಿಗುತ್ತೆ, ದಯವಿಟ್ಟು ಹಾಕ್ಬೇಡಿ. ಅದು ನಿಮ್ಗೆ ಯಾವ ಮೆಟಲ್ ಅಂತ ಹಾಕ್ತೀರಾ, ಅದೊಂದು ಆ ನನಗನ್ಸುತ್ತೆ ಆರ್ಟಿಫಿಷಿಯಲ್ ಸಿಲ್ವರ್ ಅಂತ ನಾವೇನ್ ತಗೋತೀವಿ ಅದಕ್ಕೆ ಪೇಂಟ್ ಪೇಂಟ್ ಮಾಡಿ ನಿಮ್ಗೆ ಕೊಡ್ತಾರೆ. ಆ ತರ ಮುಖ ಹಾಕ್ಲೇಬೇಕಂತೇನಿದೆ, ಬೆಳ್ಳಿದ್ ಹಾಕೋದಾದ್ರೆ ಶಕ್ತಿ ಇದ್ರೆ ನಾವು ಬೆಳ್ಳಿದ್ ಹಾಕೋಣ, ಇಲ್ವಾ ಏನು ದೇವ್ರೇನು ಕೇಳಲ್ಲ. ಆದ್ರೆ ಒಂದ್ ಹೇಳ್ತೀನಿ, ನೀವು ಇಡೋ ಗೊಂಬೆಗೆ ನೀವು ಯಾವ ರೀತಿ ಬೇಕಾದ್ರೂ ಮುಖ ಹಾಕಿ ಅಲಂಕಾರ ಮಾಡಿ ಏನಾದ್ರೂ ಮಾಡಿ, ಆದ್ರೆ ವರಮಹಾಲಕ್ಷ್ಮಿ ಅಂತ ಏನ್ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀರಲ್ಲ ಅದಕ್ಕೆ ನೀವು ಆರ್ಟಿಫಿಷಿಯಲ್ ವಸ್ತುಗಳನ್ನು ದಯವಿಟ್ಟು ಯಾವುದನ್ನು ಬಳಸಬೇಡಿ. ನನ್ನ ಹತ್ರ ಅಮ್ಮ ಕೊಟ್ಟಿರೋದು ಲಕ್ಷ್ಮಿ ಮುಖ ಇದೆ, ವರಮಹಾಲಕ್ಷ್ಮಿಗೆ ಅಂತಾನೆ ಅಮ್ಮ ಕೊಟ್ಟಿದ್ದಾರೆ. ಈ ಮುಖ ಹಾಕ್ತೀನಿ. ಈ ಮುಖ ಹಾಕ್ಬಿಟ್ಟು ನಾ ಇದಕ್ಕೆ ಆಲ್ರೆಡಿ ತಾಳಿ ಹಾಕ್ಸೇ ಕೊಟ್ಟಿದ್ದಾರೆ. ಸೊ ನೀವು ತಾಳಿ ಇರ್ಲಿಲ್ಲ ಅದ್ರಲ್ಲಿ ಅಂದ್ರೆ ಅರ್ಶಿನದ ಕೊಂಬು ಕೂಡ ಕಟ್ಬೋದು. ಕಟ್ಟಿ ದೇವಿ ಮುಖಕ್ಕೆ ಕೆನ್ನೆಗೆ ಅರ್ಶಿನ, ಹಣೆಗೆ ಕುಂಕುಮ ಎಲ್ಲ ಹಚ್ಬಿಟ್ಟು ನೀವು ಅದನ್ನ ಕೊಡಪಾನನ ಅಲಂಕಾರ ಮಾಡ್ಬೋದು. ಒಡವೆ ಹಾಕ್ಬೇಕು ಅಂದ್ರೆ ಇದ್ರೆ ಚಿನ್ನದ ಸರ ಅಥವಾ ಬಂಗಾರದ ಒಂದು ಒಡವೆನ ಹಾಕಿ, ಇಲ್ವಾ ಏನು ತೊಂದರೆ ಇಲ್ಲ, ಅರ್ಶಿನದ ಕೊಂಬನ್ನ ಹಾಕಿ ಹೂವಿನ ಅಲಂಕಾರ, ಗೆಜ್ಜೆ ವಸ್ತ್ರ ಅಂತ ಹೇಳ್ತೀವಲ್ಲ ನಾವು, ಹತ್ತಿಯಿಂದ ಮಾಡಿರೋ ಒಂದು ವಸ್ತ್ರ, ಅದೇ ಆಭರಣಕ್ಕಿಂತ ಸುಂದರ, ಆಭರಣಕ್ಕಿಂತ ಶ್ರೇಷ್ಠ. ನೀವು ಅದನ್ನೇ ಕೂಡ ಹಾಕ್ಬೋದು. ಆದ್ರೆ ಅದ್ಯಾವ್ದು ಹಾಕದೆ ಖಾಲಿ ಖಾಲಿನೂ ಇಡಬಾರ್ದು. ಲಕ್ಷ್ಮಿಗೆ ವಾಸನೆ ಹೂವು ತುಂಬಾ ಇಷ್ಟ ಅಂತೆ, ಹೌದು. ಹಾಗೆ ತುಳಸಿ ಹಾರ ವಿಷ್ಣು ಪ್ರಿಯೆ ಲಕ್ಷ್ಮಿ ಅಲ್ವಾ. ವಿಷ್ಣು ಹೇಗೆ ಅಂದ್ರೆ ಹೆಂಡತಿಗೆ ಎಷ್ಟು ನಾವು ಅಲಂಕಾರ ಮಾಡ್ತೀವೋ ವಿಷ್ಣು ಅಷ್ಟೇ ಖುಷಿ ಆಗ್ತಾರಂತೆ. ಸೊ ನಾವೇನು ಮಾಡೋದು, ವಿಷ್ಣುಗೆ ಏನ್ ಇಷ್ಟ ಅದನ್ನ ಲಕ್ಷ್ಮಿ ಕೂಡ ಹಾಕ್ಬಿಡ್ಬೋದು. ತುಳಸಿ ಹಾರ ಹಾಕ್ಬೋದು, ದುಂಡು ಮಲ್ಲಿಗೆ ಹಾಕ್ಬೋದು, ಸಂಪಿಗೆ ಇಡ್ಬೋದು. ಹಾಗೆ ಆ ಟೈಮ್ ವರಮಹಾಲಕ್ಷ್ಮಿ ಟೈಮಲ್ಲಿ ಬ್ಯಾಂಗ್ಳೂರೆಲ್ಲ ಕಮಲ ಸಿಗುತ್ತೆ, ತಾವರೆ ತಾವರೆ ಸಿಗುತ್ತೆ, ಅದು ಕೂಡ ಇಡ್ಬೋದು. ಲಕ್ಷ್ಮಿಗೆ ತುಂಬಾ ಇಷ್ಟ. ಸೊ ಈ ತರದೆಲ್ಲ ಇಟ್ಟು ನಾವು ಅಲಂಕಾರ ಮಾಡ್ಬೋದು. ಏನ್ ಟೈಮಿಂಗ್ಸ್ ಅಂತ ನಾನು ಫಸ್ಟ್ ಹೇಳಿ ಸ್ಟಾರ್ಟ್ ಮಾಡ್ಬೇಕಿತ್ತು. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮುಗಿ ಮುಗಿಸಿ. ಬೆಳಗ್ಗೆ ಸೂರ್ಯೋದಯ ಆಗುವಾಗ ನೀವು ಮಂಗಳಾರತಿ ಮಾಡಿದ್ರೆ ಅಷ್ಟು ನಿಮ್ಗೆ ಅದೃಷ್ಟ, ಅಷ್ಟು ನಿಮ್ಗೆ ಒಳ್ಳೇದಾಗತ್ತೆ. ದಯವಿಟ್ಟು ಮಾಡೋದಾದ್ರೆ ಬೆಳಗ್ಗೆ ಮಾಡಿ. ಗೋಧೂಳಿ ಸಮಯದಲ್ಲಿ ಹ್ಮ್ ಸಂಜೆ ಅಲಂಕಾರ, ಸಂಜೆ ಮಂಗಳಾರತಿ ಮಾಡ್ಬೋದು, ಆಹ್ವಾನ ಮಾಡ್ಬೋದು ಲಕ್ಷ್ಮಿಗೆ. ಸಂಜೆ ಬೆಳಗ್ಗೆ ಬ್ರಾಹ್ಮಿ ಕಾಲದಲ್ಲಿ ಪೂಜೆ ಮಾಡಿ ಸಂಜೆ ನಾವು ಇನ್ನೊಮ್ಮೆ ಮಂಗಳಾರತಿ ಮಾಡಿ ಲಕ್ಷ್ಮಿನ ಆಹ್ವಾನ ಮಾಡ್ಬೋದು. ಮುತ್ತೈದೆಯರನ್ನ ಕರೆದು ಕರೆದು ಕುಂಕುಮ ಭಾಗ್ಯನ ಕೊಡ್ಬೋದು. ಆದ್ರೆ ನಿಮ್ಗೆ ಒಳ್ಳೆ ಫಲ ಬೇಕು ಅಂದ್ರೆ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಪೂಜೆ ಮಾಡೋದನ್ನ ದಯವಿಟ್ಟು ಅಭ್ಯಾಸ ಅನ್ನೋದಕ್ಕಿಂತ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ, ಈ ಸಲನಾದ್ರೂ ಮಾಡಿ. ನಾನು ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಒಳ್ಳೇದು ಇದು. ಕೇಳಿ ಯಾರನ್ನಾದ್ರೂ, ನನಗೆ ಗೊತ್ತಿರೋದು ನಾನು ಫಾಲೋ ಮಾಡೋದು ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಗೆ ಅಲಂಕಾರ ಮಾಡ್ಬೇಕು ಅಂದ್ರೆ ಗೊಂಬೆಗೆ ಏನ್ ಬೇಕಾದ್ರೂ ಇಡಿ, ಆರ್ಟಿಫಿಷಿಯಲ್ ಗೊಂಬೆಗಳು, ಪ್ಲಾಸ್ಟಿಕ್ ಹೂಗಳು ಏನಾದ್ರೂ ಹಾಕಿ, ನೀವು ಲಕ್ಷ್ಮಿ ಅಂತ ಏನ್ ಪ್ರತಿಷ್ಠಾಪನೆ ಮಾಡಿರ್ತಿರಲ್ಲ ವರಮಹಾಲಕ್ಷ್ಮಿ ಅಂತ, ಅದಕ್ಕೆ ಮಾತ್ರ ಇದ್ರೆ ಹೇಳಿದಲ್ಲ ಬಂಗಾರ, ಅದು ಬಿಡಿ. ಹೂವು ಎಲೆ ಏನೇ ಬಳಸಿದ್ರು ಪ್ರತಿಯೊಂದು ಕೂಡ ನೀವು natural ಆಗಂದ್ರೆ ನಿಜವಾದ ಹೂವನ್ನೇ ಬಳಸಿ. ನಿಜ ಅದು ದೇವಿ, ನಾವು ಏನು ಆರ್ಟಿಫಿಷಿಯಲ್ ನಿಜವಾದ ದೇವರನ್ನ ನಾವು ಆಹ್ವಾನ ಮಾಡ್ತಾ ಇದ್ದೀವಿ ಅಂತಂದ್ರೆ ನಾವು ನಿಜವಾದ ಹೂಗಳನ್ನೇ, ನಿಜವಾದ ಒಂದು ವಸ್ತುಗಳನ್ನೇ ಬಳಸಿ ನಾವು ಪೂಜೆ ಮಾಡ್ಬೇಕಾಗತ್ತೆ. ಮಂಟಪ ಮಾಡೋರಿದ್ರೆ ಮಾವಿನ ತೋರಣ ಕಟ್ಟಿ ಮಂಟಪ ಮಾಡಿ, ಮಂಟಪ ಮಾಡ್ತಾ ಇಲ್ಲ ಅಂದ್ರೆ ಹಾಗೆ ಇಡ್ಬೇಕು ಅಂದ್ರೆ ಏನು ಇಲ್ವಾ, ಗೊಂಬೆನೂ ಇಡೋದ್ ಬೇಡ. ನಾಲ್ಕು ಬಾಳೆ ಕಂಬ ಇಟ್ಬಿಟ್ಟು ನಡುವೆ ನೀವು ಒಂದು ಕೊಡ್ಪಾನ ಇಟ್ಟು ಲಕ್ಷ್ಮಿನ ಆಹ್ವಾನ ಮಾಡ್ಬೋದು. ಲಕ್ಷ್ಮಿಗೆ ಸೀರೆ ಕೂಡ ಉಡಿಸ್ಬೋದು. ನೀವು ಗೊಂಬೆ ಇಡ್ತಾ ಇಲ್ಲ ಅಂದ್ರೆ ಸೀರೆ ಕೂಡ ಉಡಿಸ್ಬೋದು ಲಕ್ಷ್ಮಿಗೆ. ಲಕ್ಷ್ಮಿಗೆ ಸೀರೆ ಹೇಗೆ ಉಡ್ಸ್ಬೋದು? ತುಂಬಾ ಸಿಂಪಲ್ ಆಗಿ ಕೂಡ ಉಡ್ಸ್ಬೋದು ಅಂದ್ರೆ ಉಡ್ಸ್ಬೋದು, ತುಂಬಾ ಗ್ರ್ಯಾಂಡ್ ಆಗಿ ಅಲಂಕಾರ ಮಾಡ್ತೀವಿ ಅಂದ್ರೆ ಮಾಡ್ಬೋದು. ತೋರ್ಸ್ಬೇಕು ಅಂದ್ರೆ ಕೇಳಿ ಕಮೆಂಟ್ ಮಾಡಿ, ನಾನು ತೋರಿಸ್ತೀನಿ. ನಾನ್ ಸೀರೆ ಉಡ್ಸಲ್ಲ ಕೊಡ್ಪಾನಕ್ಕೆ, ಯಾಕಂದ್ರೆ ಗೊಂಬೆ ಕೂರಿಸ್ತಾ ಇರೋದ್ರಿಂದ ಸೀರೆ ಹಾಗೆ ಮಡಚಿಟ್ಬಿಡ್ತೀನಿ. ನಿಮಗೆ ಬೇಕಾದ್ರೆ ನಾನು ತೋರಿಸ್ತೀನಿ. ಗೊಂಬೆ ಎಲ್ಲ ತರಕ್ ಮುಂಚೆ ಏನ್ ಮಾಡ್ತಿದ್ದೆ, ಸೀರೆ ಉಡ್ಸ್ತಾ ಇದ್ನಲ್ವಾ, ತೋರಿಸ್ತೀನಿ. ಹಾಗೆ ಒಂದು ತೆಂಗಿನಕಾಯಿ ಮೇಲೆ ಒಂದು ಬ್ಲೌಸ್ ಪೀಸ್ ನ ಹಾಕಿ, ಬ್ಲೌಸ್ ಪೀಸ್ ಹಾಕ್ಬಿಟ್ಟು ಒಂದು ಬಟ್ಟೆ ಇಲ್ಲದೆ ನಾವೇನು ಮಾಡಕ್ಕಾಗಲ್ಲ, ಮೇಲೆ ಒಂದು ಬ್ಲೌಸ್ ಪೀಸ್ ಹಾಕಿ ನೀವು ಪೂಜೆನ ಮಾಡ್ಕೋಬಹುದು. ಇದಕ್ಕೆ ನೈವೇದ್ಯ ಏನು, ಪೂಜೆ ಮುಂದೆ ಹೇಗ್ ಮಾಡ್ಬೇಕು, ಯಾವ ಆರತಿ ಮಾಡ್ಬೇಕು ಏನಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸ್ಟಾರ್ಟ್ ಮಾಡೋಣ ಪೂಜೆ. ನೆಕ್ಸ್ಟ್ ಟಿಪ್ಸ್ ನಾನು ಕೊಡ್ತಾ ಹೋಗ್ತೀನಿ. ಮೊದ್ಲಿಗೆ ನಿನ್ನೆ ನಾನು ಹೇಳ್ದೆ, ಮುದುಕದ ಎಲೆ ಇಟ್ಬಿಟ್ಟು ಆ ಎಲೆ ಮೇಲೆ ಭತ್ತ ಹಾಕಿ ಭತ್ತದ ಮೇಲೆ ನೀವು ದೇವಿನ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ. ಸೊ ಹೈಲೈಟ್ಸ್ ಹೇಳ್ಬಿಡ್ತೀನಿ. ನೀವು ಪ್ರತಿಷ್ಠಾಪನೆ ಮಾಡುವಾಗ ಬೆಳ್ಳಿ, ಹಿತ್ತಾಳೆ ಅಥವಾ ತಾಮ್ರದ ಕೊಡಗಳನ್ನ ಬಳಸಿ, ಚಂಬನ್ ಇಡ್ಬೇಡಿ. ಯಾರೋ ನಂಗೆ ಮೆಸೇಜ್ ಹಾಕಿದ್ರು ಇವತ್ತು, ಅಕ್ಕ ಬೆಳ್ಳಿ ಚಂಬಿದೆ ಅದನ್ನು ಇಡಬಾರ್ದ ಅಂತ. ಬೆಳ್ಳಿ ಆದ್ರೇನು ಬಂಗಾರದಾದ್ರೇನು ಬಿಂದಿಗೆ ಬಿಂದಿಗೆನೆ, ಆ ಹಾಗೆ ಚೊಂಬು ಇರುತ್ತಲ್ಲ, ಆ ಚೊಂಬು ಚೊಂಬುನೇ ಅಂತಾನೆ ಅನ್ಸ್ಕೊಳತ್ತೆ. ಸೊ ಚೊಂಬುನ ತಿರುಪತಿಗೆ ಹೋಗುವಾಗ ಕಾಶಿ ಯಾತ್ರೆಗೆ ಬಳಸ್ತೀವಿ ನಾವು. ಸೊ ಲಕ್ಷ್ಮಿಗ್ ನಾವು ಚೊಂಬನ್ ಬಳಸೋದ್ ಬೇಡ, ಆ ಕೊಡ್ಪಾನನ್ನೇ ಬಳಸಿ, ಆದಷ್ಟು ಕೊಡ್ಪಾನನ್ನೇ ಬಳಸಿ. ನೀವು ದೇವಿನ ಪ್ರತಿಷ್ಠಾಪನೆ ಮಾಡೋಕ್ ಮುಂಚೆ ಒಂದು ರಂಗೋಲಿ ಹಾಕಿ. ನನ್ಗೆ ಆ ರಂಗೋಲಿ ಬರಲ್ಲ, ಈ ರಂಗೋಲಿ ಬರಲ್ಲ ಅಂತ ಹೇಳ್ತಾ ಇರ್ತೀರಲ್ಲ, ಏನು ತಪ್ಪಿಲ್ಲ. ಒಂದು ಸ್ಟಾರ್ ಬಿಡಿಸಿ, ಒಂದು ನಕ್ಷತ್ರನ ಬಿಡಿಸ್ಬಿಟ್ಟು ಮುದುಕದ ಎಲೆ ಇಟ್ಟು ಭತ್ತ ಹಾಕಿ, ಭತ್ತದ ಮೇಲೆ ನೀವು ಕೊಡ್ಪಾನನ ತುಂಬಿದ ನೀರ್ ತುಂಬಿರ್ಬೇಕು. ಅದ್ರೊಳಗೆ ಏನ್ ಹಾಕ್ಬೇಕು ನೀವು, ಫಸ್ಟ್ ಐಟಮ್ ತೋರಿಸ್ತೀನಿ, ಲಾವಂಚದ ಬೇರು. ನನ್ ನಿನ್ನೆ ಹೆಸರು ಮರ್ತೋಯ್ತು, ಸುಮಾರು ಜನ ನಂಗೆ ಹೆಲ್ಪ್ ಮಾಡಿದ್ರ ನಿನ್ನೆ. ಇದು ಲಾವಂಚದ ಬೇರು, ಒಳ್ಳೆ ಸ್ಮೆಲ್ ಕೂಡ ಇರುತ್ತೆ. ಈ ಲಾವಂಚದ ಬೇರನ್ನ ನಾವು ಕೊಡ್ಪಾನದಲ್ಲಿ ಹಾಕ್ಬೇಕು.
ಒಂದು ಬೆಟ್ಟಡಿಕೆ ಅಂದ್ರೆ ಗುಂಡಡಿಕೆ ಬರುತ್ತಲ್ಲ, ಒಂದು ಬೆಟ್ಟಡಿಕೆ, ಒಂದು ಅರಿಶಿಣದ ಕೊಂಬು, ಒಂದು ಬೆಳ್ಳಿ ನಾಣ್ಯ, ಬೆಳ್ಳಿ ನಾಣ್ಯ ಇಲ್ದಿದ್ರೆ ಹಿತ್ತಾಳೆ ಐದು ರೂಪಾಯಿದ ಒಂದು ನಾಣ್ಯ, ಹಾಗೆ ಈ ಲಾವಂಚದ ಬೇರು, ಇಷ್ಟನ್ನು ಹಾಕ್ಬಿಟ್ಟು ಹಾಲು ತುಪ್ಪ ನಾವು ಒಂದು ನಲ್ಲಿಗೆ ಹಾಕಿ ನೀರ್ ಹಿಡ್ಕೊಳ್ತೀವಿ ತುಂಬಿದ್ದು. ನಾನ್ ಮಾಡ್ತೀನಿ ಅದು, ನೀವು ಮಾಡ್ದಿದ್ರು ಪರವಾಗಿಲ್ಲ. ಇದಕ್ಕೆ ತುಂಬಿದ್ ಕೊಡದ ನೀರನ್ನ ಇದಕ್ಕೆ ತುಂಬಿಸಿ. ಆ ಫಸ್ಟ್ ಪ್ರತಿಷ್ಠಾಪನೆ ಖಾಲಿ ಬಿಂದಿಗೆ ಮಾಡ್ಬಿಟ್ಟು ಆಮೇಲೆ ನೀರ್ ಹಾಕಕ್ ಹೋಗ್ಬಿಡಿ. ನೀರ್ ತುಂಬಿಸ್ಕೊಂಡು ನೀವು ಪ್ರತಿಷ್ಠಾಪನೆನ ಮಾಡಿ. ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಇದಕ್ಕೆ ಐದು ಎಲೆನ ಜೋಡಿಸಿ. ಮಾವಿನ ಎಲೆ ಇಟ್ರೆ ತುಂಬಾ ಒಳ್ಳೇದು. ಐದು ಮಾವಿನ ಎಲೆ ಇಟ್ಬಿಟ್ಟು ಅದಕ್ಕೆ ನೀವು ತೆಂಗಿನಕಾಯಿ ತಗೋಬೇಕು. ನಾನು ಏನ್ ಮಾಡಬಾರ್ದು ಅಂತ ತೋರಿಸ್ತೀನಿ. ತೆಂಗಿನಕಾಯಿ ನಾನು ಒಂದ್ ತಗೊಂಡಿದ್ದೀನಿ. ಇದು ಕಣ್ಣು ಅಂತ ಕರಿತೀವಿ, ನಿನ್ನೆ ಹೇಳ್ತಾ ಇದ್ದೆ ನಾನು ನಿಮ್ಗೆ, ಇದು ಕಣ್ಣು ಅಂತ ಕರಿತೀವಿ. ಕಣ್ಣು ಕಾಣಿಸ್ಬಾರ್ದು, ಜುಟ್ಟು ತುಂಬಾ ನೀಟಾಗಿರ್ಬೇಕು, ಇದೆಲ್ಲ ಕವರ್ ಆಗಿರ್ಬೇಕು. ಆ ತರ ತೆಂಗಿನಕಾಯಿನ ನೀವು ತಗೊಳ್ಳಿ. ಹಾಗೆ ಕುಂಕುಮನ ಇದೇ ರೀತಿ ಹಚ್ಚಿ, ಲಕ್ಷ್ಮಿಗೆ ತುಂಬಾ ಇಷ್ಟ. ಒಂದು ತಿಲಕ ಹಚ್ಚಿ, ಅರ್ಧ ಚಂದ್ರ ಹಚ್ಬಿಟ್ಟು ಕೆಳಗೊಂದು ಬೊಟ್ಟಿಡ್ಬೇಕು. ಇದು ಲಕ್ಷ್ಮಿಗೆ ತುಂಬಾ ಶ್ರೇಷ್ಠ. ಸೊ ನೀವು ಇದೇ ರೀತಿ ಕುಂಕುಮ ಹಚ್ಚಿ, ತುಂಬಾ ಒಳ್ಳೇದು. ನಾನು ಏನು ಕಂಪಲ್ಸರಿ ಅಂತ ಹೇಳ್ತಿಲ್ಲ, ಈ ತರ ನೇಮ ನಿತ್ಯನ ಪಾಲಿಸಿದ್ರೆ ತುಂಬಾ ಒಳ್ಳೇದು, ಎಲ್ರಿಗೂ ಒಳ್ಳೇದಾಗ್ಲಿ. ಸೊ ನನ್ನ ಒಂದು ತಿಳುವಳಿಕೆನ ನಿಮ್ಮಲ್ಲಿ ಹಂಚ್ಕೊಳ್ತಾ ಇದ್ದೀನಿ ಅಷ್ಟೇ. ಹಾಗೆ ನೈವೇದ್ಯಕ್ಕೆ ಏನ್ ಮಾಡ್ಬೇಕಕ್ಕ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ನೈವೇದ್ಯಕ್ಕೆ ಯಾವ ದೇವ್ರು ನನ್ಗೆ ಇದೇ ಬೇಕು ಅದೇ ಬೇಕು ಅಂತ ಕೇಳಲ್ಲ. ಕೆಲವು ಕೆಲವು ದೇವರುಗಳಿಗೆ ಒಂದೊಂದು ಇಷ್ಟ ಅಂತ ಹೇಳ್ತಾರೆ. ಹಾಗೆ ಗಣಪತಿಗೆ ಏನ್ ಇಷ್ಟ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾವೇನ್ ಮಾಡ್ತೀವಿ, ಗಣೇಶನ ಹಬ್ಬ ಬಂದಾಗ ಮೋದಕ ಮಾಡ್ತೀವಿ, ಕಡುಬು ಮಾಡ್ತೀವಿ ಅಲ್ವಾ? ಅದೇ ತರ ಫಸ್ಟ್ ವಿಘ್ನೇಶ್ವರನ್ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳಿದೆ. ನಿನ್ನೆ ಹೇಳಿದ್ನಲ್ಲ, ಇಪ್ಪತ್ತೊಂದು ಗರಿಕೆ ಸಿಕ್ಸ್ಬಿಟ್ಟು ಹಸುವಿನ ಸಗಣಿ ತಂದು ಒಂದು ವಿಳೆದೆಲೆಯಲ್ಲಿಟ್ಟು ಇಪ್ಪತ್ತೊಂದು ಗರಿಕೆನ ಸಿಕ್ಸಿ ಅದಕ್ಕೆ ಗಂಧ ಮತ್ತೆ ಅರಿಶಿನ ಕುಂಕುಮ ಏರ್ಸಿ ಅದಕ್ಕೆ ನೈವೇದ್ಯ ಮಾಡ್ಬೇಕು. ಫಸ್ಟ್ ಏನ್ ನೈವೇದ್ಯ ಮಾಡ್ತಾರೆ ಅಂದ್ರೆ ಒಂದು ಬೆಲ್ಲದ ಅಚ್ಚು, ಅಚ್ಚು ಬೆಲ್ಲ ಗೊತ್ತಿರುತ್ತಲ್ಲ, ಚೌಕಾಗಿರುತ್ತೆ ನೋಡಿ, ಒಂದು ಬೆಲ್ಲದ ಅಚ್ಚು ಅಥವಾ ಒಂದು ಒಣ ಕೊಬ್ಬರಿ ಬಟ್ಲು, ಇದು ಗಣಪತಿಗೆ ತುಂಬಾ ಇಷ್ಟ. ನೀವು ಅದನ್ನ ಫಸ್ಟ್ ನೈವೇದ್ಯ ಮಾಡಿ ಗಣಪತಿ ಪೂಜೆ ಮುಗಿಸಿ. ಅದಾದ್ಮೇಲೆ ಲಕ್ಷ್ಮಿಗೆ ಹೂರ್ಣ ಮಾಡ್ತೀವಿ ನಾವೆಲ್ಲ, ಬೇಳೆ ಹೋಳಿಗೆ ಹೋಳಿಗೆ ಮಾಡ್ಲೇಬೇಕು ಅಂತ ಹೇಳ್ತಾರೆ. ನಾನ್ ಹೇಳ್ತೀನಿ ನಿಮ್ಗೆ, ಹೂರ್ಣ ಮಾಡಿ. ಆ ಏನ್ ಹೇಳ್ತಾರೆ, ಐಗ್ರೀವ ಅಂತ ಹೇಳ್ತಾರೆ. ಕಡಲೆಬೇಳೆ ಹೂರ್ಣ ತುಂಬಾ ಲಕ್ಷ್ಮಿ ತುಂಬಾ ಪ್ರೀತಿ ಅಂತ. ಕಡಲೆಬೇಳೆ ಬೆಲ್ಲ ಹಾಕಿ ನಾವು ಹೂರ್ಣ ಮಾಡ್ತೀವಲ್ಲ, ಅದನ್ನ ಮಾಡಿ ಆ ರುಬ್ಕೊಂಡಿದ್ದನ್ನ ಒಂದು ಮೂ ಒಂದ್ ಐದು, ಒಂಬತ್ತು, ಇಪ್ಪತ್ತೊಂದು ಅಥವಾ ಮೂವತ್ತೆರಡು, ಶ್ರೇಷ್ಠ ಮೂವತ್ತೆರಡು ಅಂತ ಹೇಳ್ತಾರೆ. ಮೂವತ್ತೆರಡು ಆ ಹೂರ್ಣದ ಉಂಡೆಗಳನ್ನ ಗೋಲಿ ಆಕಾರದಲ್ಲಿ ಮೂವತ್ತೆರಡು ಮಾಡಿ ದೇವರ ಮುಂದೆ ಇಡಿ, ಆಯ್ತಾ, ನೈವೇದ್ಯಕ್ಕೆ. ಅದ್ರ ಜೊತೆಗೆ ದೇವಿಗೆ ಹಸುವಿನ ಒಂದು ಲೋಟ ಹಸಿ ಹಾಲು, ಕಾಯಿಸ್ಬಾರ್ದು, ಕಾದಾರಿದಾಗ್ಲಿ ತಣ್ಣಗಿರೋದು ಇಡ್ಬೋದಾ ಅಂತ ಮತ್ತೆ ಪ್ರಶ್ನೆ ಮಾಡ್ಬೇಡಿ. ಹಸಿ ಹಾಲು ಒಂದು ಲೋಟ ಹಾಲು, ಒಂದು ಲೋಟ ಪಾನಕ ಇಡಿ. ಪಾನಕ ಕೂಡ ದೇವಿಗೆ ತುಂಬಾ ಶ್ರೇಷ್ಠ. ಒಂದ್ ಲೋಟ ಪಾನಕ, ಒಂದ್ ಲೋಟ ಹಾಲು ಎರಡನ್ನೂ ಇಟ್ಬಿಟ್ಟು ನೈವೇದ್ಯ ಮಾಡಿ ನಿಮ್ಮ ಪೂಜೆ ಸಮಾಪ್ತಿ. ಕಷ್ಟ ಪಡಂಗಿಲ್ಲ. ಹೋಳಿಗೆ ಮಾಡ್ಬೇಕು, ಪಲ್ಯ, ಕೋಸಂಬರಿ, ಬಾಳೆ ಎಲೆ ಇಟ್ಬಿಟ್ಟು ಬಾಳೆ ಎಲೆ ತುಂಬಿಸ್ಬೇಕು ನಾವು, ಹೋಳಿಗೆ ಇಡ್ಬೇಕು, ಕೋಸಂಬರಿ ಇಡ್ಬೇಕು, ಪಲ್ಯ ಇಡ್ಬೇಕು, ಚಿತ್ರಾನ್ನ ಇಡ್ಬೇಕು, ಏನು ಕೇಳಲ್ಲ ದೇವ್ರು. ನಮ್ಮ ಶಕ್ತಿ ಅನುಸಾರ ಸ್ವೀಟ್ ಇಷ್ಟ ಅಮ್ಮನ್ಗೆ. ಸೊ ಅವಾಗ ಏನ್ ಮಾಡ್ಬೇಕು, ಒಂಚೂರು ಹೂರ್ಣದ ಒಂದು ಮೂವತ್ತೆರಡು ಉಂಡೆಗಳನ್ನ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ, ಪಾನಕ ಇಡಿ, ಕೋಸಂಬರಿ ಇಡಿ, ಹಾಗೆ ಹಸಿ ಹಾಲಿಡಿ, ಇಷ್ಟು ಇಟ್ಟು ನೀವು ನೈವೇದ್ಯ ಮಾಡಿ ಪೂಜೆ ಮುಗಿಸ್ಬೋದು. ಇನ್ನ ಒಂದು ವಿಷಯ ಹೇಳ್ತೀನಿ ನಾನು ನಿಮ್ಗೆ. ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ನಿಮ್ಗೆ, ಒಂದು ಮುಖ್ಯವಾದ ವಿಷಯ ಹೇಳಲೇಬೇಕು. ಲಕ್ಷ್ಮಿ ಅಂದ್ರೆ ನಾವು ಕೂರ್ಸೋದ್ ಲಕ್ಷ್ಮಿ ಅಲ್ಲ, ಮನೆಗೆ ನಾವೇ ಮಹಾಲಕ್ಷ್ಮಿಯರು. ಹೌದು, ವರಮಹಾಲಕ್ಷ್ಮಿನ ಸಾಮಾನ್ಯವಾಗಿ ಮುತ್ತೈದೆಯರೇ ಆಚರಿಸೋ ಹಬ್ಬ ಇದು. ಸೊ ಮನೆಗೆ ಮುತ್ತೈದೆಯರೇ ಮಹಾಲಕ್ಷ್ಮಿ ತರ. ಸೊ ನಾನು ಒಂದು ನಿಮ್ಗೆ ಹೇಳ್ತೀನಿ, ದೇವರಿಗೆ ನೀವು ಏನು ಹಾಕ್ತಿರೋ ಬಿಡ್ತಿರೋ, ಮನೆಯಲ್ಲಿ ನೀವು ಇಟ್ಟಿರೋ ಒಡವೆನ ನೀವು ಧರಿಸ್ಕೊಂಡು ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ಕೋಬೇಕು. ಅವತ್ತು ಅಲಂಕಾರ ಅಂದ್ರೆ ಮೇಕಪ್ ಮಾಡ್ಕೊಳ್ಳಿ ಅಂತ ನನ್ನ ನಾನ್ ಹೇಳ್ತಾ ಇಲ್ಲ, ನನ್ನ ಇಂಟೆನ್ಷನ್ ಕೂಡ ಅದಲ್ಲ. ಅರಿಶಿನ ಕುಂಕುಮ ಹಚ್ಕೊಂಡು ಮಡಿ ಸೀರೆ ಉಟ್ಕೊಂಡು, ಆ ರೇಷ್ಮೆ ಸೀರೆಗೆ ಮಡಿ ಇದೆ ಅಂತ ಹೇಳ್ತಾರೆ. ನಿಮ್ಮಲ್ಲಿ ರೇಷ್ಮೆ ಸೀರೆ ಇಲ್ಲದೆ ಇದ್ರೂ ಪರವಾಗಿಲ್ಲ, ಒಂದು ಕಾಟನ್ ಸೀರೆನ ಹಿಂದಿನ ದಿನ ತೊಳೆದು ಒಣಗಾಕಿ ನೀವು ಆ ಸೀರೆನ ಕೂಡ ಉಟ್ಕೋಬಹುದು. ಸೊ ಮಡಿಯ ಒಂದು ಸೀರೆ, ಲಕ್ಷಣವಾಗಿರೋ ಅಥವಾ ಹೊಸ ಸೀರೆ ಯಾವ್ದಾದ್ರೂ ಪರವಾಗಿಲ್ಲ, ಉಟ್ಕೊಂಡು ಬೆಳಗಿನ ಪೂಜೆಗೆ ಅರ್ಶಿನ ಕುಂಕುಮ ಹಚ್ಕೊಂಡು, ತಲೆಗೆ ಹೂ ಮುಡ್ಕೊಂಡು, ಕೈಗೆ ಬಳೆ ಹಾಕೊಂಡು, ನಾವು ಮನೇಲಿರೋ ಒಡವೆನ ನಾವು ಹಾಕೋಬೇಕು. ಹಾಗೆ ನಾವು ಪ್ರತಿಷ್ಠಾಪನೆ ಮಾಡೋ ವರಮಹಾಲಕ್ಷ್ಮಿಗೆ ಒಂದು ಚಿನ್ನದ ಒಂದ್ ಸಣ್ಣ ಏನಾದ್ರೂ ಇದ್ರೆ ಹಾಕಿದ್ರೆ ಪರವಾಗಿಲ್ಲ, ಇಲ್ಲದಿದ್ರೆ ಅರಿಶಿನ ಕೊಂಬು ಕಟ್ಟಿದ್ರು ಸಾಕು. ಯಾಕ್ ಗೊತ್ತಾ, ನಾವು ಪೂಜೆ ಮಾಡಿ ದೇವ್ರ ಕತೆ ಓದಿ ದೇವ್ರ ಹತ್ರ ಬೇಡ್ಕೊಳ್ಳುವಾಗ ದೇವ್ರ ತಥಾಸ್ತು ಅಂತ ಹೇಳ್ತಾಳೆ. ನೀನ್ ಇರೋ ನೀನ್ ಎಷ್ಟು ಖುಷಿಯಾಗಿ ಸಂತೋಷವಾಗಿ ನಾನು ಪೂಜೆ ಮಾಡ್ತಿದ್ಯಲ್ಲ, ನೀನ್ ಯಾವಾಗ್ಲೂ ಹೀಗೆ ಇರುವಂತ ದೇವಿ ನಮ್ಗೆ ಆಶೀರ್ವಾದ ಮಾಡ್ತಾಳಂತೆ. ಆದ್ರೆ ನಾವೆಲ್ಲ ತೆಗೆದ್ಬಿಟ್ಟು ದೇವ್ರಿಗೆ ಹಾಕಿರ್ತೀವಿ, ನಾವೇನು ಹಾಕೊಳ್ದೆ ಕುತ್ಕೊಂಡು ನಾವು ಪೂಜೆ ಮಾಡಿದ್ರೆ ಆ ತಥಾಸ್ತು ಅಂದಾಗ ನಾವು ಹಾಗೆ ಇರ್ಬೇಕಾಗತ್ತೆ ಮುಂದೆ. ಅದಕ್ಕೆ ಹೇಳೋದು, ಮನೆಗೆ ಮಹಾಲಕ್ಷ್ಮಿಯವ್ರು ನಾವೇ ಅಂದಾಗ ನಾವು ಅಲಂಕಾರ ಮಾಡ್ಕೊಂಡು ಲಕ್ಷ್ಮೀ ಪೂಜೆನ ಮಾಡ್ಬೇಕು. ಇದು ಮೊದಲನೇ ಪಾಯಿಂಟ್. ಆ ಸೂರ್ಯೋದಯಕ್ಕೆ ಮುಂಚೆ ಅಂದ್ರೆ ಸೂರ್ಯೋದಯ ಟೈಮಲ್ಲಿ ನೀವು ಮಂಗಳಾರತಿ ಆದ್ರೆ ತುಂಬಾ ಒಳ್ಳೇದು. ಒಂದು ದಿನ ಕಷ್ಟಪಡೋಕೇನು, ಹೇಗ್ ಮಾಡ್ಕೋಬೇಕು ಅಂತ ಕೇಳ್ತಾ ಇದ್ರಿ. ನೀವು ರಾತ್ರಿನೇ ಮನೆಯೆಲ್ಲ ಗುಡಿಸ್ಕೊಂಡು, ಬೆಳಗ್ಗೆ ಗುಡಿಸ್ಬಾರ್ದು ಅಂತಲ್ಲ, ರಾತ್ರಿ ಎಲ್ಲ ಗುಡಿಸ್ಕೊಂಡು ಇಟ್ಕೊಳ್ಳಿ. ಬೆಳಗ್ಗೆ ಎದ್ದು ಶಾಸ್ತ್ರಕ್ಕೆ ಒಂದ್ ರೂಮ್ ಆದ್ರೂ ಹಿಂಗ್ ಕಸ ಅಂದಂಗ್ ಮಾಡಿ ಹೊರಗಡೆ ಎಲ್ಲ ನೀರ್ ಹಾಕಿ ರಂಗೋಲಿ ಹಾಕಿ, ಬೆಳಗ್ಗೆ ಎದ್ದು ಅಂದ್ರೆ ಮೂರ್ ಗಂಟೆ ಅಥವಾ ಎರಡ್ ಗಂಟೆಗೆ ಹೇಳ್ಬೇಕಾಗತ್ತೆ. ನೀವು ಎದ್ದು ಹೊರಗಿಂದೆಲ್ಲ ಮುಗಿಸ್ಕೊಂಡು ರಂಗೋಲಿ ಹಾಕಿ, ಮಧ್ಯರಾತ್ರಿ ಕಳೆದ್ಬಿಟ್ರೆ ನಿಮಗೆ ಬೆಳಗಿನ ಜಾವನೇ ಅದು ಎಲ್ಲ ಹಾಕಿ, ಆ ಮನೆ clean ಮಾಡ್ಕೊಂಡು ಸ್ವಚ್ಛ ಮಾಡಿ ಸ್ನಾನಕ್ಕೆ ಹೋಗಿ, ಸ್ನಾನ ಮಾಡ್ಕೊಂಡು ಬಂದು ದೇವ್ರಿಗೆ ನೈವೇದ್ಯಕ್ಕೆ ಹೂರ್ಣ ಮಾಡೋಕೆ ಇಡಿ ಇಟ್ಟು ಕೋಸಂಬರಿ ಪಾನಕ ಮಾಡ್ಕೋತಾನೆ ನೀವು ದೇವಿಗೆ ಅಲಂಕಾರ ಮಾಡಿ. ಬಾಕಿ ಗೊಂಬೆ ಇಡ್ಬೇಕು, ಪಕ್ಕದಲ್ಲಿ ನೀವು ಶೋ ಪ್ಲಾಂಟ್ಸ್ ಇಡ್ಬೇಕು, ಏನೇ ಇದ್ರು ಎಲ್ಲ ಹಿಂದಿನ ದಿನ ಮಾಡ್ಕೊಳ್ಳಿ. ದೇವಿ ಪ್ರತಿಷ್ಠಾಪನೆ ಮಾತ್ರ ಬೆಳಗ್ಗೆ ಸ್ನಾನ ಆದ್ಮೇಲೆ ಮಾಡ್ಬೇಕು. ನೀವು ನಾಲ್ಕೂವರೆ ಐದ್ ಗಂಟೆ ಅಷ್ಟರಲ್ಲಿ ಎಲ್ಲ ನೀವು ಜೋಡಿಸ್ಕೊಂಡು ಆರು ಹದಿನೇಳು ಅಂದ್ರೆ ಆರು ಗಂಟೆ ಲೆಕ್ಕ ಇಟ್ಕೊಳ್ಳಿ. ಆರು ಗಂಟೆ ಒಳಗಡೆ ಎಲ್ಲ ಮುಗಿಸಿ ನೈವೇದ್ಯಕ್ಕೂ ಇಟ್ಟು ಮಂಗಳಾರತಿ ಮಾಡಿದ್ರೆ ನೀವು ವರಮಹಾಲಕ್ಷ್ಮಿ ಮಾಡಿದ್ದಕ್ಕೂ ಸಾರ್ಥಕ ಅಂತ ನಾ ಹೇಳ್ತೀನಿ. ಸೊ ನಾನು ವರ್ಷ ಹಾಗೆ ಮಾಡ್ತೀನಿ, ನೀವು ಟ್ರೈ ಮಾಡಿ. ಯಾಕೆ ಸಾಧ್ಯ ಇಲ್ಲ, ಬೆಳಗ್ಗೆ ಹೇಗ್ ಮಾಡ್ತೀರಾ, ನಮ್ ಕೈಲಂತೂ ಆಗಲ್ಲ ಅಂತ ಹೇಳ್ತಾ ಇದ್ವಿ. ಹಾಗ ಅನ್ಕೋಬೇಡಿ, ಎಲ್ಲ ಸಾಧ್ಯ. ಹಿಂದಿನ ದಿನ ಎಲ್ಲ ಜೋಡಿಸ್ಕೊಂಡ್ಬಿಟ್ಟು ಬೆಳಗ್ಗೆ ಬರೀ ನೈವೇದ್ಯಕ್ಕೆ ಮಾತ್ರ ಮಾಡ್ಕೊಳ್ಳೋ ತರ ಮಾಡ್ಕೊಂಡು ನೀವು ಮಾಡ್ಕೋಬಹುದು. ಅರಿಶಿನ ಕುಂಕುಮಕ್ಕೆ ಏನ್ ಕೊಡ್ತೀನಿ ಅಂತ ನಾ ಹೇಳಿದ್ರೆ ಎರಡು ಎರಡು ಎಲೆ, ಉಡಿ ಅಂತ ಕೊಡ್ತೀವಲ್ವಾ, ಎರಡು ಎಲೆ, ಎರಡು ಅಡಿಕೆ, ಹಾಗೆ ಒಂದು ತೆಂಗಿನಕಾಯಿ ಕೊಡ್ತೀನಿ. ವರಮಹಾಲಕ್ಷ್ಮಿಗೆ ಹಣ್ಣಿಗಿಂತ ತೆಂಗಿನಕಾಯಿ ಕೊಟ್ಟರೆ ಶ್ರೇಷ್ಠ. ಇದ್ರಲ್ಲೂ ಕೂಡ ನಾ ಹೇಳ್ತೀನಿ, ನಮ್ಮ ಶಕ್ತಿ ಅನುಸಾರ ನಮ್ಮ ಶಕ್ತಿ ಅನುಸಾರ ತೆಂಗಿನಕಾಯಿನೇ ಕೊಡ್ಬೇಕಂದು. ಮೋಸಂಬಿ ಹಣ್ಣು ಸಿಕ್ಕರು ಪರವಾಗಿಲ್ಲ, ಬಾಳೆಹಣ್ಣು ಕೊಟ್ಟರು ಪರವಾಗಿಲ್ಲ. ಅರಶಿನ ಕೊಂಬಿದೆ, ಕುಂಕುಮದ ಪ್ಯಾಕೆಟ್ ಇದೆ, ಅಡಿಕೆ ಇದೆ, ಹಾಗೆ ಬಳೆ, ನಾಲ್ಕು ಬಳೆ ಇದೆ. ತುಂಬಾ ಖುಷಿ ಆಯ್ತು ನಂಗೆ. ಇದು ಚಿಕ್ಕಪೇಟೆಲ್ಲ ನಾನು ತಗೊಂಡಿದ್ದು, ಅದಿನ್ನ ಮಿಕ್ಕಿದೆ. ಈ ವರ್ಷ ಕೂಡ ಕುಂಕುಮಕ್ಕೆ ನಾನು ಬಳಸ್ತೀನಿ. ಹಾಗೆ ಇದು ಬಾಗಡದ ಸಾಮಾನು ಅಂತ ನಮ್ ಕಡೆ ಸಿಗ್ ಸಿಗತ್ತೆ, ನೀವು ನೋಡ್ಬೋದು. ಇದು ಬಾಗಡದ ಸಾಮಾನು ಅಂತ ಸಿಗತ್ತೆ. ಎರಡು ಬಳೆ, ಬಾಚಣಿಕೆ, ಅರಶಿನ, ಕುಂಕುಮ, ಕಾಡಿಗೆ, ಡಬ್ಬಿ, ಈ ತರ ಬಾಗಡದ ಸಾಮಾನು. ಸೊ ಇದನ್ನು ಕೂಡ ನಾನು ದೇವರಿಗಿಡೋ ಮಡ್ಲಕ್ಕಿ, ದೇವರಿಗೆ ಮಡ್ಲಕ್ಕಿ ನೀವು ಇಡ್ಲೇಬೇಕು. ಒಂದು ಕಪ್ಪಲ್ಲಿ ಒಂದು ಅಷ್ಟು ಅಕ್ಕಿನ ಒಂದು ತಟ್ಟಲ್ಲಿ ಹಾಕಿ, ಆ ಅಕ್ಕಿ ಒಳಗೆ ಎರಡು ಎಲೆ ಅಡಿಕೆ ಇಡಿ, ಹಾಗೆ ಈ ಮಡ್ಲಕ್ಕಿ ಸಾಮಾನು ಇಡಿ. ದೇವರಿಗೆ ಒಂದು ಒಂಬತ್ತು ಅಥವಾ ಹದಿಮೂರು ಬಳೆ ಇಡಿ, ಹಸಿರು ಬಳೆ. ಸೀರೆ ಏರ್ಸೋದಿದ್ರೆ ಓಕೆ, ಸೀರೆ ಏರ್ಸ್ಲಿಲ್ಲ ಅಂತಂದ್ರೆ ಸೀರೆನ ಮಡ್ಚಿ ಬ್ಲೌಸ್ ಬ್ಲೌಸ್ ಮತ್ತೆ ಸೀರೆನ ಎರಡನ್ನೂ ಮಡ್ಲಕ್ಕಿಯಲ್ಲಿ ಇಡಿ. ಆಮೇಲೆ ನಾನು ಐದು ಬಟ್ಲು ಕೊಬ್ಬರಿ ಬಟ್ಲು ಇಡ್ತೀನಿ, ಐದು ಅರ್ಶಿನದ ಕೊಂಬು ಇಡ್ತೀನಿ, ಐದು ಉತ್ತತ್ತಿ ಇಡ್ತೀನಿ, ಐದು ಅಡಿಕೆ ಇಡ್ತೀನಿ. ಇದನ್ನ ನೀವು ರಿಪೀಟ್ ಮಾಡಿ ಕೇಳ್ಕೊಂಡ್ ಕೇಳ್ಕೊಂಡ್ ಬೇಕಾದ್ರೆ ಜೋಡಿಸ್ಬೋದು. ಮಡ್ಲಕ್ಕಿಗೆ ಅಕ್ಕಿ ಎರಡು ಎಲೆ, ಎರಡು ಅಡಿಕೆ, ಐದು ಉತ್ತತ್ತಿ, ಐದು ಅರ್ಶಿನದ ಕೊಂಬು, ಹಾಗೆ ಬೆಟ್ಟಡಿಕೆ ಐದು, ಹಾಗೆ ಕೊಬ್ಬರಿ ಬಟ್ಲು ಐದು, ಅದರಲ್ಲಿ ಬ್ಲೌಸ್ ಪೀಸ್ ಒಂದು ತೆಂಗಿನಕಾಯಿ, ಒಂಬತ್ತು ಬಳೆ, ಇಷ್ಟು ಇಟ್ಟಿರ್ತೀನಿ ಸೀರೆ ಬಿಟ್ಟು. ಇಷ್ಟನ್ನು ಇಟ್ಬಿಟ್ಟು ನಾನು ಮಡ್ಲಕ್ಕಿ ರೆಡಿ ಮಾಡ್ತೀನಿ. ಹಾಗೆ ದೇವಿಗೆ ಐದು ತರದ ಹಣ್ಣುಗಳನ್ನು ಇಡ್ತೀವಿ. ಪೈನಾಪಲ್ ತುಂಬಾ ಲಕ್ಷ್ಮಿಗೆ ಇಷ್ಟ ಅಂತ ಹೇಳ್ತಾರೆ. ನೀವು ಪೈನಾಪಲ್ ನಮ್ಗೇನ್ ಇಷ್ಟ ಆ ತರ ಹಣ್ಣುಗಳನ್ನ ಈ ತರ ಹಣ್ಣು ಹಣ್ಣು ಇಡ್ಬೋದು. ನೈವೇದ್ಯಕ್ಕೆ ನಾನು ಏನಂತ ಹೇಳಿದೀನಿ, ಕುಂಕುಮಕ್ಕೆ ಏನ್ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಎರಡು ಎಲೆ ಅಡಿಕೆ, ಹಾಗೆ ಒಂದು ಬ್ಲೌಸ್ ಪೀಸ್. ಇದು ಸಾಮಾನ್ಯ ನಿಮ್ಗೆಲ್ಲ ಗೊತ್ತಿರುತ್ತೆ ಈ ಬ್ಲೌಸ್ ಪೀಸ್. ಆದ್ರೆ ಈ ಬ್ಲೌಸ್ ಪೀಸ್ ನ ನಿಜ ಹೇಳಿ ನನ್ ಕಮೆಂಟ್ ಅಲ್ಲಿ ತಿಳಿಸಿ, ಯಾರಾದ್ರೂ ನೀವು ಹೊಲಿಸ್ಕೊಂಡು ಇದನ್ನ ಬ್ಲೌಸ್ ಪೀಸ್ ಹಾಕೋತೀರಾ? ಇಲ್ಲ ತಾನೇ. ಸೊ ಇದು ನಾವು ಕೊಡೋದು ವೇಸ್ಟ್, ಪಾಸ್ ಒಬ್ರಿಂದ ಒಬ್ರಿಗೆ ಪಾಸ್ ಆಗ್ತಾ ಇರುತ್ತೆ. ಇದೊಂದು ಬಟ್ಟೆ ಕೊಟ್ರೆ ನಮ್ಗೆ ಪುಣ್ಯ ಅಂತ ಹೇಳ್ತಾರೆ. ಸೊ ವಸ್ತ್ರ ಕೊಡ್ಲೇಬೇಕು. ಸೊ ಬ್ಲೌಸ್ ಪೀಸ್ ಒಂದು ಶಾಸ್ತ್ರ ಕೊಡ್ಲೇಬೇಕು. ಇದು ವರಮಹಾಲಕ್ಷ್ಮಿ ಪುಸ್ತಕ. ಫಸ್ಟ್ ಟೈಮ್ ಯಾರಾದ್ರೂ ಮಾಡ್ತಾ ಇದ್ದೀರಾ, ಹೆಣ್ಮಕ್ಳು ಹೇಳಿದ್ರಿ ನಾನು ಫಸ್ಟ್ ಟೈಮ್ ಅಕ್ಕ ಮಾಡ್ತಾ ಇರೋದು ಅಂತ, ಈ ತರ ಬುಕ್ ತಗೊಂಬಂದು ಪೂಜೆ ಎಲ್ಲ ಮುಗಿದು ಮಂಗಳಾರತಿ ಆದ ತಕ್ಷಣ ಕುತ್ಕೊಂಡು ಈ ಪುಸ್ತಕನ ಪೂರ್ತಿಯಾಗಿ ಕತೆ ಓದ್ಬೇಕು. ಕತೆ ಓದಿ ಇದರಲ್ಲಿರೋ ಅಷ್ಟೋತ್ತರಗಳನ್ನು ಹೇಳ್ಕೊಂಡು ನೀವು ಆಮೇಲೆ ನೀವೇನಾದ್ರೂ ಹ್ಮ್ ಅರ್ಶಿನ ಉಡಿ ಕೊಡೋದು, ಅರ್ಶಿನ ಕುಂಕುಮ ಕೊಡೋದು ಮಾಡ್ಬೋದು. ಸೊ ಖಾಲಿ ಹೊಟ್ಟೆಯಲ್ಲಿ ದಯವಿಟ್ಟು ಪೂಜೆ ಮಾಡ್ಬೇಡಿ. ಖಾಲಿ ಹೊಟ್ಟೆಯಲ್ಲಿ ಪೂಜೆ ಮಾಡಿದ್ರೆ ದೇವರಿಗೆ ಪೂಜೆ ತಲುಪಲ್ಲ. ಹಾಗಂತ ಹೊಟ್ಟೆ ತುಂಬಾ ಊಟ ಮಾಡಿ ಪೂಜೆ ಮಾಡಿ ಅಂತ ಹೇಳಲ್ಲ. ಬೆಳಗ್ಗೆ ಬೇಗ ಎದ್ದಿರ್ತೀರಾ, ಹಾಲು ಹಣ್ಣು ಸೇವಿಸ್ಬಿಟ್ಟು ನೀವು ಪೂಜೆ ಕೂತ್ಕೊಳ್ಳಿ. ಹೊಟ್ಟೆ ಕಡೆ ಗಮನ ಯಾವತ್ತೂ ಬರಬಾರ್ದು. ಹೊಟ್ಟೆ ಕಡೆ ಗಮನ ಬಂದ್ರೆ ನೀವು ಮಾಡಿದ ಪೂಜೆ ನಿಮ್ಗೆ ಫಲಿಸಲ್ಲ. ಸಂಜೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆ ಮುಗಿಸಿರ್ತೀರಲ್ವಾ, ಸಂಜೆ ಹೆಣ್ಮಕ್ಳನ್ನ ಕುಂಕುಮ ಕರೀತೀರಾ, ಆ ಟೈಮಲ್ಲಿ ನೀವು ಕೋಸಂಬರಿ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಆ ಕೋಸಂಬರಿನ ನೀವು ಬಂದವ್ರಿಗೆ ಪ್ರಸಾದವಾಗಿ ಕೊಡ್ಬೋದು. ವಿಸರ್ಜನೆ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ರಿ.
ಶನಿವಾರ ದಿನ ಸುಮಾರು ಜನ ಶ್ರಾವಣ ಶನಿವಾರ ಆಗಿರೋದ್ರಿಂದ ಸತ್ಯನಾರಾಯಣ ಪೂಜೆ ಮಾಡೋದು ಇದೆ. ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ರೆ ನಾರಾಯಣನ ಪಕ್ಕ ಲಕ್ಷ್ಮಿ ಇರ್ಲೇಬೇಕು. ಸೊ ವರಮಹಾಲಕ್ಷ್ಮಿ ತೆಗಿಯಕ್ ಹೋಗ್ಬಿಡಿ. ಆದ್ರೆ ಏನು ಮಾಡ್ತಾರೆ ಅಂದ್ರೆ ಶನಿವಾರ ದಿನ ನೀವು ಟೈಮ್ ನೋಡ್ಕೊಂಡು ಬೆಳಗ್ಗೆ ಸ್ನಾನ ಮುಗಿಸಿ ದೇವ್ರದ್ದು ಒಂದು ಹೂ ತೆಗೆದ್ರೆ ಸಾಕು, ನಿಮ್ದು ಪೂಜೆ ಸಡ್ಲ ಆಯ್ತು ಅಂತ. ಆಮೇಲೆ ನೀವೆಲ್ಲ ಬಿಡಿಸ್ಬಿಟ್ಟು ಅದ್ರ ಕೊಡಪಾನದಲ್ಲಿರೋ ನೀರನ್ನ ನೀವು ತೆಂಗಿನ ಮರಕ್ಕೆ ಅಥವಾ ಯಾವ್ದಾದ್ರು ಒಂದು ಮರಕ್ಕೆ ಹಾಕ್ಬೋದು. ಅದ್ರ ಒಳಗಿರೋ ಕಾಯಿನ್ ಅನ್ನು ತಗೊಳಕ್ ಮಾತ್ರ ಮರಿಬೇಡಿ. ಆ ಕಾಯಿನ್ ನೀವಿರೋ ಗಾಡ್ರೇಜ್ ಅಲ್ಲೋ ಅಥವಾ ನೀವು ದುಡ್ಡಿಡೋ ಜಾಗದಲ್ಲಿ ಇಟ್ಕೊಂಡ್ಬಿಡಿ ನೀವು ಪ್ರತಿ ವರ್ಷ ಪೂಜೆಗೆ. ಲಕ್ಷ್ಮಿಗೆ ನಾನು ಸುಮಾರು ಕಡೆ ನೋಡಿದೀನಿ, ಕಂತೆ ಕಂತೆ ದುಡ್ಡಿಡ್ತಾರೆ ಪೂಜೆಗೆ, ಅವಶ್ಯಕತೆನೇ ಇಲ್ಲ. ನಿಮ್ಮಲ್ಲಿರೋ ನಾಣ್ಯಗಳನ್ನ ಇಳಿಸಿ ಒಂದು ಮೂವತ್ತೆರಡು ನಾಣ್ಯನ ಇಡಿ, ಹಿತ್ತಾಳೆ ನಾಣ್ಯನ ಒಂದ್ ಮೂವತ್ತೆರಡು ಐದು ರೂಪಾಯಿ ಕಾಯಿನ್ ಇಡಿ ಸಾಕು. ಆಡಂಬರಕ್ಕಲ್ಲ ಪೂಜೆ, ನಾವು ಭಕ್ತಿಯಿಂದ ಮಾಡ್ಬೇಕಾಗಿರೋದ್ರಿಂದ ದುಡ್ಡು ಇಟ್ಟು ಪ್ರದರ್ಶನ ಮಾಡೋ ಅವಶ್ಯಕತೆ ಇಲ್ಲ, ಬಂಗಾರ ಹಾಕಿ ಪ್ರದರ್ಶನ ಮಾಡೋ ಅವಶ್ಯಕತೆ ಏನೂ ಇಲ್ಲ. ಹೋಪ್ಫುಲಿ ಎಲ್ಲ ಕವರ್ ಮಾಡಿದೀನಿ ಅನ್ಕೋತೀನಿ. ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಿಳಿಸಿ ನಿಮ್ಗೆ ಇಷ್ಟ ಆಗಿದ್ರೆ. ಹಾಗೆ ಹೊಸದಾಗಿ ನೋಡ್ತಾ ಇರೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮೇಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಶೇರ್ ಮಾಡಿ, ಆದಷ್ಟು ಹೊಸದಾಗಿ ನೋಡ್ತಾ ಇರೋರಿಗೆ ತುಂಬಾ ಅನುಕೂಲ ಆಗುತ್ತೆ ಪೂಜೆ ಮಾಡೋರಿಗೆ. ಸೊ ಮುಗಿಸ್ತೀನಿ, ಹೋಗಿ ಬರ್ತೀನಿ, ಮತ್ತೆ ನೆಕ್ಸ್ಟ್ ಸಿಗೋಣ. Thank you for watching.